Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನೀನಾದೇನಾ ಇಂದಿನ ಸಂಚಿಕೆಯಲ್ಲಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರು ಲೈಕ್ ಮಾಡ್ತಾ ನೋಡ್ತಿದ್ದೀರಾ ಪ್ಲೀಸ್ ಈ ಕಡೆ ಲೈಕ್ ಮಾಡಿ. ಹಾಗೆ ಈ ಸಂಚಿಕೆ ಶುರುವಿನಲ್ಲಿ ವಿಕ್ರಮ್ ನಾನು ರೌಡಿಸಮ್ ಬಿಟ್ಟರೆ ಬೇರೆ ಏನು ಅಂತ ಹೇಳಿ ತುಂಬಾ ಡೀಪಾಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ವೇದ ಬರ್ತಾಳೆ. ವೇದ ಬಂದುಬಿಟ್ಟು ವಿಕ್ರಮ್ ಕಾಲು ತುಂಬಾ ನೋವ್ತಾ ಇದೆ ನೋವ್ತಾಯಿದೆ ಕಣೋ, ಅದಕ್ಕೆ ಏನಾದರೂ ಹಚ್ಕೊಳ್ಳೋಕ್ಕೆ ಯಾವುದಾದ್ರೂ ಅಂತ ಹೇಳಿ ಕೊಡ್ತಾ ಇರ್ತಾಳೆ. ಹಾಗೆ ಏನೋ ಏನೋ ಕಣೆ ಮಾತು ಮಾತಾಡಿಸ್ತಾ ಇರೋದು, ಏನು ಅಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿ ವೇದ ಹಾಗೆ ವಿಕ್ರಮ್ನ ಮಾತಾಡಿಸ್ತಾ ಇರಬೇಕಾದ್ರೆ ಬೇತಾಳ ನಾನು ಈ ಕೆಲಸನ ಬಿಟ್ಟು ಬೇರೆ ಯಾವ ಕೆಲಸ ಮಾಡ್ಬೋದು, ಯಾವ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳಿದಾಗ ಏನು ಏನು ಹೇಳ್ತಾ ಇದೆಯಾ ಎಂದಾಗ, ಹೌದು ಹೌದು ಬೇತಾಳ, ನಾನು ಈಗ ರೌಡಿಸಮ್ನ ಬಿಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಹೊಡೆಯೋದು ಬಡಿಯೋದು ಹಾಗೆ ಬಡ್ಡಿ ವಸೂಲಿ ಮಾಡೋದು ಇದನ್ನೆಲ್ಲ ಬಿಟ್ಟು ಬೇರೆ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾವ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ವೇದ ಹತ್ರ ಹೇಳ್ಕೊತಾ ಇರ್ತಾನೆ. ಹೇ ಈ ಥರ ಹೇಳ್ತಾ ಇರಬೇಕಾದ್ರೆ ವೇದಕ್ಕೆ ತುಂಬ ಶಾಕ್ ಆಗುತ್ತೆ. ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಏ ಬೇತಾಳ, ನಿನಗೆ ಏನಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ನೀನು ಹೇಳಿರೋದನ್ನು ಹಾಗೆ ಚಿಕ್ಕದಾಗಿ ಒಂದು ಹಾರ್ಟ್ ಅಟ್ಯಾಕ್ ಆಗಿಬಿಡ್ತು ಕಣೋ, ಹೀಗೆ ಏನು ಏನು ನೀನು ರೌಡಿಸಮ್ ಬಿಡೋದು ಅಂತ ಹೇಳಿ ತುಂಬಾ ಎಕ್ಸೈಟ್ಮೆಂಟಾಗಿ ಕೇಳ್ತಾ ಇರ್ತಾಳೆ. ನೋಡು, ತುಂಬಾ ಎಕ್ಸೈಟ್ ಆಗೋದಕ್ಕೆ ಹೋಗಬೇಡ, ನಾನೇನು ಫುಲ್ ಡಿಸೈಡ್ ಮಾ ಆಗಿಲ್ಲ, ಬಿಟ್ಟರೆ ಏನು ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನು ಹೀಗೆ ಹೇಳ್ತಾ ಇದೆಯಾ, ಬದು ಬದುಕೋದಕ್ಕೆ ನೂರ ಎಂಟು ದಾರಿ ಇದ್ದಾವೆ, ಅದು ಕೇಳಿಲ್ವಾ ನೀನು? ನೋಡು ಇವಾಗ ನೀನು ಪೆಟ್ರೋಲ್ ಬಂಕ್ ಶುರು ಮಾಡಿಬಿಡು, ಸೂಪರಾಗಿರುತ್ತೆ, ತುಂಬಾ ಇನ್ ಇನ್ಕಮ್ ಬರುತ್ತೆ ಅದರಲ್ಲಿ ಅಂತ ಹೇಳಿ ವೇದ ಹೇಳ್ತಾಳೆ. ಏನು ಪೆಟ್ರೋಲ ಸ್ಕೀಮ್ ಆಗೋದಿಲ್ಲ, ನಾನು ಪೆಟ್ರೋಲ್ ಹಾಕೋದಕ್ಕೆ ಕೂತ್ಕೋಬೇಕಾ, ನೋ ನೋ ಅದು ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಪೆಟ್ರೋಲ್ ಬಂಕ್ ಬೇಡ ಅಂತ ಹೇಳ್ತಾ ಇದೆಯಾ, ಸರಿ ಹಾಗಾದರೆ ಗ್ಯಾರೇಜ್ ಓಪನ್ ಮಾಡು ಅಂತ ಹೇಳ್ತಾರೆ. ಏನು ಗ್ಯಾರೇಜಾ, ಅದರಲ್ಲಿ ನನಗೆ ಸ್ಕಿಲ್ಸೇ ಇಲ್ಲ ಇಲ್ಲ ಕಣೆ, ಅದರಲ್ಲಿ ಏನು ಐಡಿಯಾ ಇಲ್ಲ ನನಗೆ, ಬಾಲಮುನ್ನ ಇದರಲ್ಲಿ ಅವರನ್ನು ಇಟ್ಕೊಂಡು ಮಾಡಿದ್ರೆ ಆಯಿತು ಅಂದರೆ ಬೇಡ ಬೇಡ, ಯಾರನ್ನು ಕೂಡ ನಂಬಿಕೊಂಡು ಯಾವುದೇ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಆಗೋದಿಲ್ಲ ನನಗೆ, ಇದು ಬೇಡವೇ ಬೇಡ ಅಂತ ಹೇಳಿ ಹೇಳ್ತಾರೆ. ಹೌದಪ್ಪ ಸರಿ ಬಿಡು, ಬೇಡ ಬೇರೆ ಸ್ಕ್ಯಾನರ್ನ ಇಟ್ಕೊಂಡು ಸ್ಕ್ಯಾಮರ್ನ ಇಟ್ಕೊಂಡು ಹೊಡೆದು ಮತ್ತೆ ನನಗೆ ಮಾಡಿಕೊಂಡು ಬೇರೆ ಏನಾದರೂ ಎಡವಟ್ಟು ಮಾಡಿಕೊಳ್ಳೋ ಚಾನ್ಸ್ನ ಎಲ್ಲ ಕಡೆ ಇದ್ದಾವೆ ನೋಡು, ಹಾಗೆ ನಾವು ಬಟ್ಟೆ ಅಂಗಡಿ ಇಟ್ಟರೆ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಬೇತಾಳ, ಆನ್ಲೈನ್ ಶಾಪಿಂಗ್ ಜಾಸ್ತಿ ಆಗಿದೆ ಕಣೆ, ಅದು ಯಾವುದು ವರ್ಕೌಟ್ ಆಗೋದಿಲ್ಲ, ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಹಾಲಂಗಡಿ ಓಪನ್ ಮಾಡೋಣ, ಹಾಲು ಹೂವು ಮಾರೋದು ಯಾವುದೇ ಕಾರಣಕ್ಕೂ ಬೀದಿಗೆ ಬೀಳಲ್ಲ ಕಣೋ ಅಂಥರನ್ನು ಆ ದೇವರು ಕಾಪಾಡ್ತಾ ಇರ್ತಾನೆ ಅಂತ ಹೇಳಿ ಈ ರೀತಿ ನೂರೆಂಟು ಐಡಿಯಾಗಳನ್ನು ವೇದ ಕೋ ಕೇಳಿ ಹೇಳ್ತಾ ಇರ್ತಾಳೆ. ಆದರೆ ವಿಕ್ರಮ್ ಅದು ಯಾವುದು ಬೇಡ ಬೇಡ ಅನ್ನೋದೇ ಆಗಿರುತ್ತೆ. ಹಾಗೆ ಬರೋದಿಲ್ಲ ಅಂತಲೇ ಹೇಳ್ತಾ ಇರ್ತಾನೆ. ಆಗ ಕೊನೆಗೂ ಕೆಳಗೆ ಕೆಳಗಡೆ ಕೂತ್ಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡಿದಾಗ, ಓ ಈ ರೀತಿ ಕೂತ್ಕೊಂಡು ಮಾಡಿದ್ರೆ ಐಡಿಯಾ ಬರುತ್ತಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಸುಮ್ಮನೆ ಇರೋ, ನಾನು ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಂದಾಗ, ನಾನಿನ್ನೇನು ನಾನೇ ಯೋಚನೆ ಮಾಡಿಕೊಂಡು ಐಡಿಯಾನ ಹುಡ್ಕೊಳ್ತಿದ್ದೀನಿ, ಹೋಗು, ನಿನಗೇನು ಹಂಗೆಲ್ಲ ಹೇಗೆ ರೀಚ್ ಆಗಬೇಕು ಅಂತಲೇ ಗೊತ್ತಿಲ್ಲ, ಹೋಗು ಅಂತ ಹೇಳಿ ಇಲ್ಲಿ ಕೈನೇ ಏನು ಮಾಡಬೇಕು ಅಂತ ಹೇಳಿ, ಇನ್ನು ನೀನು ದಡ್ಡ, ನೀನು ಏನು ಮಾಡೋದಕ್ಕೆ ಆಗುತ್ತೆ ಅಂತ ಹೇಳಿ ಈ ವೇದ ಹೇಳ್ತಾ ಇರ್ತಾರೆ. ಇನ್ನು ವಿಕ್ರಮ್ ಇದ್ದವನು ಬಿಲ್ಡಪ್ನ ತುಂಬಾ ಜಾಸ್ತಿ ಆಯಿತು ಅಂತ ಹೇಳಿ ಅಂದ್ಕೊಂಡು ಇಬ್ಬರು ಕೂಡ ತುಂಬಾ ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾರೆ, ಕೂತ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಒಂದು ಕಡೆ ಈ ಗುಲಾಬಿ ಬಟ್ಟೆಗಳನ್ನೆಲ್ಲ ತೆಗಿತಾ ಇರ್ತಾಳೆ. ಬಟ್ಟೆಗಳನ್ನೆಲ್ಲ ತೆಗಿತಾ ಇರ್ಬೇಕಾದ್ರೆ ಕೋಪದಲ್ಲಿ ಮುಖನ ಸಿಂಡ್ರಿಸ್ಕೊಳ್ತಾ ಇರ್ತಾಳೆ. ಅಲ್ಲಿಗೆ ವೀರ ಬರ್ತಾನೆ. ವೀರ ಬಂದ್ಬಿಟ್ಟು, ಹೇ ಗುಲಾಬಿ ತಗೋ, ಇದನ್ನು ತಗೊಂಡು ಇಲ್ಲಿಂದ ಹೊರಟುಬಿಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕೈಯಲ್ಲಿ ದುಡ್ಡನ್ನು ನೋಡಿದಂಥ ಗುಲಾಬಿಗೆ ಎಂಥ ವಿಚಿತ್ರ, ಚ ಚಿಲ್ಲರೆ ಕಾಸಿಗೆ ಆಸೆ ಪಟ್ಬಿಟ್ಟು ನಾನು ಮನೆ ಬಿಟ್ಟು ಇಷ್ಟ ಇಷ್ಟು ದೊಡ್ಡ ಆಸ್ತಿನ ಬಿಟ್ಟು ಹೊರಟೋಗಿ ಹೊರಟೋಗು ಅಂತ ಹೇಳ್ತಾ ಇದೆಯಾ, ಅದು ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಗುಲಾಬಿ ಮನಸ್ಸಲ್ಲಿ ಯೋಚನೆ ಮಾಡಿಬಿಟ್ಟು, ಏನು ಏನು ಹೇಳ್ತಾ ಇದೀಯ ನೀನು, ಈ ದುಡ್ಡನ್ನು ತಗೊಂಡು ಹೊರಟೋಗು ಅಂತ ಹೇಳ್ತಾ ಇದೀಯಾ, ದುಡ್ಡನ್ನು ಕೊಟ್ಬಿಟ್ಟು ನನ್ನ ದೂರ ಕಳಿಸೋದಕ್ಕೆ ನೋಡ್ತಾ ಇದೀಯ ತಾನೇ, ನಾನು ಇಲ್ಲಿಂದ ಹೋಗೋದಿಲ್ಲ, ನೀನು ಮೋಸ ಮಾಡ್ತಾ ಇದೀಯ ನನಗೆ ಅಂತ ಹೇಳ್ತಾ ಹೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ, ನಾನು ಮೋಸ ಮಾಡ್ತಾ ಇಲ್ಲ, ನಿನಗೆ ಅರ್ಥ ಮಾಡ್ಕೋ, ಇನ್ನು ಸ್ವಲ್ಪ ದಿನ ಟೈಮ್ ಕೊಡು, ನಾನೇ ನಿನ್ನನ್ನು ಮದುವೆ ಆಗಿ ಈ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ವೀರ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಇಲ್ಲ, ನನಗೆ ನಿನ್ನ ಮೇಲೆ ನಂಬಿಕೆನೇ ಹೊರಟೋಗ್ಬಿಟ್ಟಿದೆ ನೋಡು, ನಾನು ನಿನ್ನನ್ನು ತುಂಬ ಅಂದರೆ ತುಂಬಾ ಪ್ರೀತಿ ಮಾಡ್ತಾಯಿದ್ದೀನಿ, ನೀನು ಯಾವಾಗಲೂ ನನ್ನ ಕಣ್ಮುಂದೆನೇ ಇರಬೇಕು ಅಂತ ಹೇಳಿ ನಾನು ಆಸೆ ಪಡ್ತಾ ಇದ್ದೀನಿ ಕಣೋ, ಇದು ಪ್ರೀತಿ ತುಂಬಾ ಬರೀ ಕಾಗದ ಕಣೋ, ಈ ಕಾಗದಕ್ಕೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿ ಬೆಲೆ ಇಲ್ಲ, ನಾನು ಇದಕ್ಕೆ ಬೆಲೆ ಕೊಡೋದು ಇಲ್ಲ, ನಾನು ನನಗೆ ಬೇಕಾಗಿರೋದು ನಿನ್ನ ಪ್ರೀತಿ ಮಾತ್ರ ಅಷ್ಟೇ, ತಗೋ ಈ ದುಡ್ಡನ್ನು ಇಟ್ಕೊಂಡು ಇಲ್ಲಿಂದ ಹೊರಟೋಗು ಇವಾಗ ಅಂತ ಹೇಳಿದಾಗ, ನೀನೇನು ನನ್ನಿಂದ ಮದುವೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಈ ಕಡೆ ವೇದನ್ಗೆ ನಮ್ಮಿಬ್ಬರು ಫೋಟೋ ತೋರಿಸಿದ್ರೆ ಸಾಕು, ಅವಳೇ ಡ್ರಾಮಾ ಡಾ ಡಾಮ್ ಡೂಮ್ ಅಂತ ಮದುವೆ ಮಾಡಿಸ್ಬಿಡ್ತಾಳೆ ನಿನ್ನ ಮೇಲೆ ನನ್ನ ಅಂತ ಹೇಳಿ ಈ ವೀರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾರೆ. ಹಾಗೆ ನನಗೆ ಕೆಲಸ ಇದೆ, ನಾನು ಹೇಳಿ ವೀರನ ಕಳಿಸ್ತಾರೆ. ಇನ್ನೊಂದು ಕಡೆ ಬಾಲ ಮುನ್ನ ನನ್ನ ಜೊತೆ ಸೇರಿಕೊಂಡು ಈ ವಿಕ್ರಮ್ ನಾನು ಪ್ಲಾನ್ ಮಾಡ್ಬೋದು, ಏನು ಮಾಡಿದ್ರೆ ನಾನು ಬಿಸ್ನೆಸ್ಸಲ್ಲಿ ಜಲ್ದಿ ದುಡ್ಡು ಮಾಡೋದಕ್ಕೆ ಆಗುತ್ತೆ, ಹಾಗೆ ಈ ರೌಡಿಸಮ್ನ ಬಿಟ್ಟು ನನಗೆ ಬಿಸ್ನೆಸ್ಸಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ಯಾವುದು ಯಾವುದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೂರ ಎಂಟು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾನೆ. ಆಗ ಅಣ್ಣ ಜ್ಯೂಸ್ ಅಂಗಡಿ ಓಪನ್ ಮಾಡೋಣ, ಜ್ಯೂಸ್ ಅಂಗಡೀಲಿ ತುಂಬ ಒಳ್ಳೊಳ್ಳೆ ಆಫರ್ ಇರುತ್ತೆ, ಹಾಗೆ ನಮಗೆ ಒಳ್ಳೆ ದುಡ್ಡು ಮಾಡ್ಬ ಮಾಡ್ಬೋದಣ್ಣ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಅದಾಗಲ್ಲ ಅಂತ ಹೇಳಿ ಈ ಕಡೆ ಅದರಲ್ಲಿ ದುಡ್ಡು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇರಬೇಕಾದ್ರೆ ಹಣ ಈ ಕಡೆ ನಾವು ಕಂಪ್ಯೂಟರ್ ಸೆಂಟರ್ ಇಟ್ಕೊಂಡ್ರೆ ಹೇಗಿರುತ್ತೆ ಅಣ್ಣ, ಒಂದು ಇಪ್ಪತ್ತೈದು ಕಂಪ್ಯೂಟರ್ ಹಾಕ್ಬಿಡೋಣ, ಹಾಗೇನೆ ಸಖತ್ತಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಕಂಪ್ಯೂಟರ್ ಬಿಸ್ನೆಸ್ಸು ಕೂಡ ಬೇಡ ಅಂತ ಹೇಳಿ ಈ ಕಡೆ ಅದನ್ನು ಕೂಡ ಬೇಡ ಅಂತ ರಿಜೆಕ್ಟ್ ಮಾಡ್ತಾ ಇರ್ತಾನೆ. ಹಾಗೆ ಈ ಐಡಿಯಾಗಳನ್ನೆಲ್ಲ ಬೇಡ ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿಕೊಂಡು ಯಾವುದಾದ್ರೂ ಒಂದು ಐಡಿಯಾ ಚೆನ್ನಾಗಿರೋದು ಹೇಳ್ರೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನು ಐಡಿಯಾ ಇದೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಯಾವುದಾದ್ರೂ ಒಂದು ಚೆನ್ನಾಗಿರೋ ಐಡಿಯಾನ ಹೇಳ್ರೋ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಬಾಲ ಮುನ್ನ ಇದ್ದವರು ಅದಕ್ಕೆ ಬಿಸ್ನೆ ರೆಸ್ಟೋರೆಂಟ್ನ ಓಪನ್ ಮಾಡೋಣ, ಇಟ್ಕೊಂಬಿಡೋಣ, ಹುಡುಗಿರನ್ನು ಕರೆಸೋಣ, ತುಂಬ ತುಂಡು ತುಂಡು ಬಟ್ಟೆ ಹಾಕಿಸ್ಬಿಟ್ಟು ಅವ್ರ ಕೈಯಲ್ಲಿ ಡ್ಯಾನ್ಸ್ ಮಾಡಿಸೋಣ, ಆವಾಗ ನೋಡ್ತಾ ಇರೋ ಅಣ್ಣ ನಮ್ಮ ಬಿಸ್ನೆಸ್ ಎಲ್ಲೋ ಹೋಗ್ಬಿಡುತ್ತಣ್ಣ ಅಂತ ಹೇಳಿ ಬಾಲ ಮುನ್ನ ಇಬ್ಬರು ಐಡಿಯಾ ಕೊಡ್ತಾ ಇರ್ತಾರೆ. ಆಮೇಲೆ ಆಮೇಲೆ ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇದ್ದ ಇದನ್ನು ಏನು ನನ್ನ ಹೆಂಡ್ತಿನ ಇಬ್ಬರನ್ನು ಕೂಡ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನನ್ನ ಹೆಂಡತಿ ಕೈಯಲ್ಲಿ ನನಗೆ ಡೈವರ್ಸ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀಯಾ ನೀನು, ನಾನು ಈ ಹೇಳ್ತೀನಿ, ನಾನು ಕುಡಿದ್ರೆ ಸಹಿಸೋದಿಲ್ಲ, ಅಂಥದ್ರಲ್ಲಿ ಊರವರಿಗೆಲ್ಲ ಕುಡುವಂತ ಕುಡಿಯುವಂಥ ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಅಷ್ಟೇ ನನ್ನನ್ನು ಒದ್ ಒಂದು ಒದ್ದು ಹೊರ್ಗಾಕ್ತಾಳೆ, ಇದು ಬೇಡ ಬೇರೆ ಏನಾದರೂ ಹೇಳ್ರೋ ಅಂತ ಹೇಳ್ತಾ ಇರಬೇಕಾದ್ರೆ ಅಣ್ಣ ಈಗ ಕಲರ್ ಪ್ರಿಂಟರ್ನ ಶಾಪ್ ಇಟ್ಕೊಂಡು ಬಿಡೋಣ ನೋಡು, ಕಲರ್ ಪ್ರಿಂಟರ್ಗೆ ಒಂದು ರೇಟ್ ಹಾಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ಒಂದು ರೇಟ್ ಅಂತ ಹೇಳಿ ನೂರ ಎಂಟು ಐಡಿಯಾಗಳನ್ನ ಕೊಡ್ತಾ ಇರ್ತಾರೆ. ನಿಮ್ಮ ಕೈಯಲ್ಲಿ ಆಗೋದಿಲ್ಲ, ಈಗ ಹತ್ರ ಐಡಿಯಾಗಳು ನನಗೆ ಸಿಗೋದಿಲ್ಲ, ಹೋಗಿ ಹೋಗು ನಾನೇ ಯೋಚನೆ ಮಾಡ್ಕೊಳ್ತೀನಿ ಅಂತ ಹೋಗ್ರೋ ಅಂತ ಹೇಳಿಬಿಟ್ಟು ಅವರಿಬ್ಬರನ್ನ ಅಲ್ಲಿ ಕಳಿಸ್ತಾ ಇರಬೇಕಾದ್ರೆ ಹಣ ಅಣ್ಣ ನೀನು ನೆನ್ಪು ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಶುರು ಮಾಡು, ನನ್ನ ಆಗ ನಿನಗೆ ಒಳ್ಳೆ ಒಳ್ಳೆ ಯೋಚನೆಗಳು ತಲೆಗೆ ಬರ್ತವೆ ಅಂತ ಹೇಳಿ ಹೇಳ್ತಾ ಲವ್ ಫೀಲ್ ಮಾಡಬೇಕಣ್ಣ, ಲವ್ ಫೀಲ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಿಕ್ರಮ್ ಕೂಡ ಅದೇ ರೀತಿ ಕಣ್ಮುಚ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವನಿಗೆ ವೇದ ಜೊತೆ ಇದ್ದಂಥ ಹಳೆ ನೆನಪುಗಳು ಕಾಡೋದಕ್ಕೆ ಶುರುವಾಗ್ತವೆ. ಇಬ್ಬರು ಕೂಡ ಊರು ಬಿಟ್ಟು ಕಾಡಿಗೆ ಹೋಗಿ ಹೋಗಿರ್ತಾರೆ. ಕಾಡಲ್ಲಿ ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಯಾವ ರೀತಿ ಪ್ರೀತಿ ಟೈಮ್ನ ಸ್ಪೆಂಡ್ ಮಾಡಿರ್ತಾರೆ ಎಲ್ಲನೂ ಕೂಡ ನೆನಪಾಗ್ತಾ ಇರುತ್ತೆ. ಆಗ ಇದೊಂದು ಕ್ಷಣಗಳು ಕೂಡ ಅವನಿಗೆ ಅವನಿಗೆ ಚಿನ್ನದಂಥ ಮೆಮೊರೀಸ್ ಮೆಮೊರೀಸ್ ಆಗಿರುತ್ತೆ. ಅದನ್ನು ನೆನ್ಪು ಮಾಡಿಕೊಂಡು ತುಂಬಾ ಗುಡ್ ಫೀಲ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾನೆ. ಇನ್ನು ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಇದೇ ರೀತಿ ರಾತ್ರಿ ಇಡೀ ಹಗಲು ಹಗಲು ಕಾಡಲ್ಲೇ ಇರಬೇಕಾದ್ರೆ ವೇದ ವಿಕ್ರಮ್ಗೆ ಏನೆಲ್ಲ ಮಾಡಿದ್ಲು, ವಿಕ್ರಮ್ಗೆ ವೇದನ್ಗೆ ಏನೇನೆಲ್ಲ ಮಾಡಿದ್ರು ಅನ್ನೋದನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಇರ್ತಾನೆ. ಇಬ್ಬರು ಕೂಡ ಸ್ಕೂಟಿಲಿ ಹೋಗೋದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತಾನೆ. ಹಾಗೆ ಈ ರೀತಿ ತುಂಬಾ ಖುಷಿ ಖುಷಿಯಾಗಿ ಫೀಲ್ ಮಾಡ್ತಾ ಇರುತ್ತೆ. ಇನ್ನೊಂದು ಕಡೆ ಈ ಪ್ರಕಾಶ್ ಮತ್ತು ಉಮಾ ಇಬ್ಬರು ಕೂಡ ಬೇಜಾರಾಗಿ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಕಾಫಿನ ತಗೊಂಡು ಬರ್ತಾರೆ. ರೀ ಏನಾಯಿತು, ಯಾಕೆ ಈ ರೀತಿ ಇದ್ದೀರಾ ಅಂತಂದಾಗ, ನಿನಗೆ ನನಗೆ ನನ್ನ ಮಗಳು ನೆನಪಾಗ್ತಿದ್ದಾಳೆ, ನೋಡಬೇಕು ನೋಡಬೇಕು ನನ್ನ ಮಗಳ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ, ನಾನು ಅವ್ರ ಮನೆಗೆ ಹೋಗೋಣ ಅಂತ ಇದ್ದೀನಿ ಅಂತ ಹೇಳಿ ಪ್ರಕಾಶ್ ಹೇಳ್ತಾರೆ. ಇರ್ಬೇ ಅಂತ ಹೇಳ್ತಾ ಇರಬೇಕಾದ್ರೆ ಏನು ವೇದ ಫೋನ್ ಮಾಡಿದ್ಲಾ, ಎಲ್ಲ ಮರೆತು ಬಿಟ್ಟು ವೇದ ಫೋನ್ ಮಾಡಿದ್ಲಾ ಅಂತ ಹೇಳಿ ಉಮಾ ಕೇಳ್ತಾ ಇರ್ತಾರೆ. ಆಗ ಇಲ್ಲ ಮಾಡಿಲ್ಲ ಅಂತಂದಾಗ, ಹೌದು ನಾನು ಮಾಡಿರೋದು ಅವಳಿಗೆ ಒಂದಿಷ್ಟು ಅವಮಾನನ ಮಾಡಿದ್ದೀನಿ, ಹೀಗೆ ಹೇಗೆ ತಾನೇ ಮಾಡ್ತಾಳೆ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಆ ಕಡೆ ದೇವಕಿ ಜೊತೆ ಸೇರಿಕೊಂಡು ಮಾಡಿರೋದು ನೀನು ಒಂಥರ ಒಂಥರನ ಅವಳು ಅವಳ ಜೊತೆ ಸೇರಿಕೊಂಡು ಪೆಟ್ಟು ಕೊಟ್ಟಿದೆಯಲ್ಲ, ಆ ಪೆಟ್ಟನ್ನು ಸಹಿಸ್ಕೊಳ್ಳೋದಕ್ಕೆ ಆ ಮಗು ಎಷ್ಟೆಲ್ಲ ಕಷ್ಟಪಟ್ಟು ಪಡ್ತು, ಎಷ್ಟೆಲ್ಲ ಬೀ ಬೇಡ್ಕೊಳ್ತು, ಒಂದು ಸ್ವಲ್ಪ ಟೈಮ್ ಕೊಡು, ಆ ಟೈಮ್ ಕೊಡು ಅಂತ ಹೇಳಿ ಬೇಡ್ಕೊಂಡ್ಲು. ಆದರೆ ನಾನು ದೇವಕಿ ಜೊತೆ ಸೇರಿಕೊಂಡು ನನ್ನ ಮಗುಗೆ ನಾನೇ ತುಂಬಾ ಕಷ್ಟ ಕೊಟ್ಬಿಟ್ಟೆ ಅಂತ ಹೇಳಿ ಉಮಾ ಹೇಳ್ತಾ ಇರ್ತಾಳೆ. ಆಗ ಕೂಡ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.